Chandidevi ಕೋಪದ ರೂಪದಲ್ಲಿ ಕಂಡು ಬರ್ತಾರೆ. ಇವರು ದುರ್ಗೆಯ ಮೂರನೇ ಮುಖ, ಕಾಳಿಯ ನಿಜವಾದ ಸ್ವರೂಪ. ಈ ದೇವಿ ಶಾಂತವಾಗಿದ್ರೆ ಲೋಕವನ್ನೇ ಉಳಿಸ್ತಾರೆ, ಕೋಪಗೊಂಡ್ರೆ ದೇವಾನ್ ದೇವತೆಗಳೇ ನಡ್ಗೋಗ್ತಾರೆ. ಅವರ ಕಣ್ಣುಗಳು ಬೆಂಕಿ, ಅವರ ನೋಟ ವಿನಾಶ. ಚಂಡಿಯ ತ್ರಿಶೂಲ ರಕ್ತದಿಂದ ಹಸ್ತಿರತ್ತೆ. ಅವರ ಭಯಾನಕ ನಗು ಮರಣದ ಆರಂಭ. ಅವರು ಕೋಪಗೊಂಡ್ರೆ ಮನುಷ್ಯನೇ ಪ್ರಾಣಿಯಾಗೋಗ್ತಾನೆ. ಚಂಡಿ ದೇವಿ ತಾಳ್ಮೆ ಕಳ್ಕೊಂಡ್ರೆ ಅವಳ ಶಾಪ ರೌದ್ರವಾಗಿರತ್ತೆ. ಈ ದೇವಿಯ ಪಾದವನ್ನ ಮುಟ್ಟಿ ಆಶೀರ್ವಾದ ಪಡ್ಕೊಂಡ್ರೆ ಆ ಮನುಷ್ಯ ಪವಿತ್ರನಾಗ್ತಾನೆ. ಚಂಡಿ ದೇವಿ ಎಲ್ಲಿ ವಾಸವಾಗಿರ್ತಾರೋ ಅಥವಾ ಚಂಡಿಯ ದೇವಸ್ಥಾನ ಎಲ್ಲಿ ಕಟ್ಟಿರ್ತಾರೋ ಆ ಜಾಗವನ್ನ ಅಪ್ಪಿತಪ್ಪಿ ಯಾರಾದ್ರೂ ಕಬಳಿಸಿದ್ರೆ ಅವರಿಗೆ ಭಯಾನಕ ಭೀಕರ ಅಪಘಾತಗಳಾಗತ್ತೆ. ಮತ್ತೆ ಆ ಮನುಷ್ಯನಿಗೆ ಭೀಕರವಾದ ರಕ್ತದ ಹಸಿವಾಗತ್ತೆ. ಮತ್ತೆ ಆ ಮಾನವನೊಳಗಿರೋ ಮೃಗನ ಎಬ್ಸುವಂತ ಶಕ್ತಿ ಆ ದೇವಿ ಹೊಂದಿರ್ತಾಳೆ. ಚಂಡಿಯ ಶಾಪ ಒಬ್ರ ಮೇಲೆ ಬಿದ್ದಾಗ ಅವ್ರು ಯಾವ ರೀತಿ ನರಳ್ತಾರೆ ಮತ್ತೆ ಅವ್ರ ನರಕ ಯಾವ್ಯಾವ ರೀತಿನಲ್ಲಿ ನೋಡ್ತಾರೆ ಅನ್ನೋದ್ರ ಬಗ್ಗೆ ಈ ಒಂದು ಕತೆ. ನೀವಿವಾಗ ಕೇಳಕ್ ಹೊರಟಿರೋ ಕತೆ ಬರೀ ಕತೆ ಅಲ್ಲ, ಶಾಪದಿಂದ ಹುಟ್ಟಿರೋ ನರಕದ ಘಟನೆ. ಒಬ್ಬ ಮನುಷ್ಯ ತನ್ನ ದುರಹಂಕಾರ, ದುರಾಸೆ ಮತ್ತೆ ಅಹಮ್ಮಿಂದ ದೇವಿಯ ಶಾಂತಿಯನ್ನ ಹಾಳು ಮಾಡಿದಾಗ ಅವರ ದೇಹ, ಮನಸ್ಸು, ಆತ್ಮ ಎಲ್ಲವೂ ರಕ್ತದ ಹಸಿವಿನಿಂದ ತುಂಬೋಗತ್ತೆ. ಇದು ಚಂಡಿ ಶಾಪದ ಕರಾಳ ಇತಿಹಾಸ. ಅಂದಂಗೆ ಈ ಘಟನೆ ನಡೆದಿದ್ದು ಎರಡ್ ಸಾವಿರದ ನಾಲ್ಕರಲ್ಲಿ ಕರ್ನಾಟಕದ ಒಂದು ಜಾಗದಲ್ಲಿ. ಈ ಕತೆ ಕಳ್ಸಿರೋ ಸಚಿನ್ ಯಾವುದೇ ಕಾರಣಕ್ಕೂ ಊರ ಹೆಸರನ್ನ ಮೆನ್ಷನ್ ಮಾಡಬೇಡ ಅಂತ ಹೇಳಿದ್ದಾರೆ, ಫಾರ್ ಸಮ್ ಪರ್ಸನಲ್ ರೀಸನ್ಸ್. ಅಂದಂಗೆ ಈ ಘಟನೆ ನಡೆದಿದ್ದು ಸಚಿನ್ ಅವರ ತಂದೆ ಜೊತೆ. ಕರ್ನಾಟಕದ ಈ ಒಂದು ಚಿಕ್ಕ ಗ್ರಾಮದಲ್ಲಿ ಶತಮಾನಗಳಿಂದ ಪೂಜಿಸ್ತಾ ಇದ್ದಂತ ಒಂದು ಚಂಡಿ ದೇವಿಯ ದೇವಸ್ಥಾನ ಇತ್ತು. ಗ್ರಾಮಸ್ಥರು ಆ ದೇವಿಯನ್ನ ಸದಾಕಾಲ ಪೂಜಿಸ್ತಾ ಇದ್ರು ಮತ್ತೆ ಯಾವುದೇ ರೀತಿಯ ದೇವಿ ಕೋಪ ಬರ್ದಿರೋ ಹಾಗೆ ನೋಡ್ಕೊಂತಾ ಇದ್ರು. ಪರಂಪರೆಯ ಪ್ರಕಾರ ದೇವಿಗೆ ರಕ್ತಾಭಿಷೇಕ ಮಾಡೋದ್ರಿಂದ ಆಕೆ ಸಕಲ ಆಶೀರ್ವಾದಗಳನ್ನ ನೀಡುತ್ತಾಳೆ ಎಂಬುದು ಆ ಊರಿನವರ ದೃಢ ನಂಬಿಕೆ ಆಗಿತ್ತು. ರಕ್ತಾಭಿಷೇಕ ಅಂದ್ರೆ ಐದಾರು ಲೀಟರ್ ರಕ್ತನ ಒಂದೇ ಸಲ ಆ ದೇವಿ ಮೇಲೆ ಸುರಿಯೋದಲ್ಲ, ಒಂದು ಹನಿ ರಕ್ತ ಕೂಡ ಅಭಿಷೇಕದ ಸಮಾನೆ. ಮತ್ತೆ ಆ ಗ್ರಾಮದವರು ಮನುಷ್ಯರ ರಕ್ತದಿಂದ ರಕ್ತಾಭಿಷೇಕ ಏನ್ ಮಾಡ್ತಾ ಇರ್ಲಿಲ್ಲ, ಎಮ್ಮೆ, ಮೇಕೆ, ಕುರಿ, ಕೋಳಿ ರಕ್ತದಿಂದ ರಕ್ತಾಭಿಷೇಕ ಮಾಡ್ತಾ ಇದ್ರು. ಮತ್ತೆ ಈ ಒಂದು ಕಲ್ಚರ್ನ ನೀವು ಅಸ್ಸಾಮಲ್ಲಿರೋ ಕಾಮಾಖ್ಯ ದೇವಿ ದೇವಸ್ಥಾನದಲ್ಲಿ ಕೂಡ ನೀವು ನೋಡ್ಬೋದು. ಆ ಗ್ರಾಮಸ್ಥರ ನಂಬಿಕೆ ಏನಂತ ಹೇಳಿದ್ರೆ, ರಕ್ತಾಭಿಷೇಕ ಮಾಡೋದ್ರಿಂದ ಆ ಊರಿನ ಜನಕ್ಕೆ ಯಾವುದೇ ರೀತಿ ಕಾಯಿಲೆಗಳು, ತೊಂದರೆಗಳು ಬರಲ್ಲ ಅಂತ. ಮತ್ತೆ ರಕ್ತಾಭಿಷೇಕ ಯಾವಾಗ್ಲೂ ನಡೀತಾ ಇರ್ಲಿಲ್ಲ, ವರ್ಷಕ್ಕೆ ಒಂದ್ಸಲಿನೋ ಎರಡ್ ಸಲಿನೋ ನಡೆಯೋದು. ಇನ್ ಕೇಸ್ ಆ ಗ್ರಾಮದ ದೇವಿಗೆ ರಕ್ತಾಭಿಷೇಕ ನಡೀಲಿಲ್ಲ ಅಂತ ಹೇಳಿದ್ರೆ ಆಕೆ ಆ ಗ್ರಾಮದ ಕೆಟ್ಟ ವ್ಯಕ್ತಿಯನ್ನ ಅಥವಾ ಕೆಟ್ಟ ಮನುಷ್ಯನನ್ನ ಬಲಿ ತಗೊಳ್ಳೋದು. ಈ ರೀತಿ ನಂಬಿಕೆ ಮತ್ತೆ ಭಕ್ತಿ ಇದ್ದಂತ ಈ ಗ್ರಾಮದಲ್ಲಿ ಒಂದು ಘಟನೆ ನಡೆಯುತ್ತೆ. ಆ ಗ್ರಾಮದಲ್ಲಿ ಶ್ರೀನಿವಾಸ್ ಎಂಬ ವ್ಯಕ್ತಿ ವಾಸವಾಗಿದ್ದ. ಮತ್ತೆ ಅವ್ರದೇ ಆದಂತ ಪೂರ್ವಿಕರ ಜಾಗದಲ್ಲಿ ಚಂಡಿ ದೇವಿಯ ದೇವಸ್ಥಾನ ಇತ್ತು. By end of the day ಅದು ಶ್ರೀನಿವಾಸ್ ಅವ್ರಿಗೆ ಸ್ವಂತವಾದದ್ದು. ಶ್ರೀನಿವಾಸ್ಗೆ ಯಾವುದೇ ರೀತಿ ಹಣಕಾಸಿನ ಕೊರತೆ ಇರಲಿಲ್ಲ. ಆ ಗ್ರಾಮದಲ್ಲಿ ಅವರು ಎಲ್ಲಾರ್ಗಿಂತ ಸಾಹುಕಾರರಾಗಿದ್ರು. ಶ್ರೀನಿವಾಸ್ ಫ್ಯಾಮಿಲಿನಲ್ಲಿ ಅವ್ರ ತಂದೆ, ತಾಯಿ ಮತ್ತೆ ಅವರ ಹೆಂಡತಿ ಮತ್ತೆ ಮಗ ಇದ್ರು. ಶ್ರೀನಿವಾಸ್ ಅವರು ಅಕ್ಕಪಕ್ಕದ ಊರುಗಳಿಗೆ ಹೋಗಿ ದೊಡ್ಡ ದೊಡ್ಡ ಕಂಪನಿಗಳಿಗೆ ಜಾಗವನ್ನ ಹುಡ್ಕೊಡೋರು, ಫ್ಯಾಕ್ಟ್ರಿ ಹಾಕೋದಕ್ಕೆ, ಗೋಡನ್ ಹಾಕೋದಕ್ಕೆ ಅಂತದಕ್ಕೆಲ್ಲ. ಅಂದ್ರೆ ಅವ್ರೊಂದ್ kind of real estate broker ಅಂತಾನೆ ಹೇಳ್ಬೋದು. ಅವರು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅಲ್ಲಿ ತುಂಬಾನೇ ಹಣ ಮಾಡ್ಕೊಂಡಿದ್ರು.
ಬಟ್ ಅವ್ರಿಗೆ ಹಣದ ಮೇಲಿನ ವ್ಯಾಮೋಹ, ದುರಾಸೆ ಯಾವತ್ತಿಗೂ ಕಮ್ಮಿ ಆಗ್ಲಿಲ್ಲ. ಒಂದಿನ ಶ್ರೀನಿವಾಸ್ಗೆ ಏನ್ ತಲೆಗೆ ಬಂತೋ ಏನೋ ಗೊತ್ತಿಲ್ಲ, ಆ ಗ್ರಾಮದಲ್ಲಿ ಒಂದು ಬಾರ್ ಓಪನ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಅದು ಎಲ್ಲಿ ಅಂತ ಹೇಳಿದ್ರೆ ಚಂಡಿ ದೇವಿಯ ದೇವಸ್ಥಾನದ ಜಾಗದಲ್ಲಿ. ಮತ್ತೆ ಈ ಒಂದು ವಿಷಯವನ್ನ ಮನೇಲಿ ಹೇಳಿದಾಗ ಮನೇಲಿ ಇದನ್ನ ಯಾರೂ ಒಪ್ಲಿಲ್ಲ. ಮತ್ತೆ ಚಂಡಿ ದೇವಿ ದೇವಸ್ಥಾನದ ಪೂಜಾರಿ ಹತ್ರ ಹೋಗಿ ಈ ವಿಷಯವನ್ನ ಕೇಳಿದಾಗ, ಶ್ರೀನಿವಾಸ್, ನಿಮ್ ಪೂರ್ವಜರ ಕಾಲದಿಂದಾನು ಈ ದೇವಸ್ಥಾನದಲ್ಲಿ ಒಳ್ಳೆ ಪೂಜೆ ಪುನಸ್ಕಾರ ಎಲ್ಲ ನಡೀತಾ ಬರ್ತಾ ಇದೆ, ದಯವಿಟ್ಟು ಈ ರೀತಿ ಕೆಟ್ಟ ನಿರ್ಧಾರ ತಗೊಳಕ್ ಹೋಗಿ ನಿನ್ ಜೀವಕ್ ನೀನೇ ಅಪಾಯ ಮಾಡ್ಕೊಂಬೇಡ ಅಂತ ವಾರ್ನಿಂಗ್ ಕೊಡ್ತಾರೆ. ಮತ್ತೆ ಆ ಗ್ರಾಮಸ್ಥರು ಕೂಡ ತುಂಬಾ ನೀಟಾಗಿ ಕ್ಲೀನ್ ಆಗಿ ಹೇಳ್ತಾರೆ ಅವನ್ಗೆ, ಚಂಡಿ ದೇವಿ ಶಾಂತ ಸ್ವರೂಪಿ, ಆಕೆಗೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಡಕ್ ಹೋಗ್ಬೇಡ, ಆಕೆ ಒಮ್ಮೆ ಕೋಪಗೊಂಡ್ರೆ ನಿನ್ನ ಹಾದಿಯಲ್ಲಿ ರಕ್ತದ ಹೊಳೆ ಹರಿಯತ್ತೆ ಅಂತ. ಆದ್ರೆ ಶ್ರೀನಿವಾಸ್ಗೆ ದುಡ್ಡು ಕಾಸೆಲ್ಲ ಇನ್ನೂ ಜಾಸ್ತಿ ಮಾಡ್ಬೇಕು ಅನ್ನೋ ಹುಚ್ಚು ನೆತ್ತಿಗೇರಿತ್ತು. ಅವನ್ ಯಾರ ಮಾತು ಕೇಳಲಿಲ್ಲ. ಒಂದಿನ all of the sudden J C ಬಿನ ಕರ್ಸಿ ದೇವಸ್ಥಾನದೊಳಗಿದ್ದಂತ ಮೂಲ ವಿಗ್ರಹನ ಎಳೆದು ಈಚೆ ಹಾಕ್ತಾನೆ. ಆ ಕ್ಷಣ ದೇವಿಯ ಮೂರ್ತಿಯ ಕಣ್ಣಿಂದ ರಕ್ತದ ಹನಿ ಹೊರಬಂದಂಗೆ ಆ ಗ್ರಾಮಸ್ಥರಿಗೆ ಭಾಸವಾಗತ್ತೆ. ಇದನ್ನ ನೋಡ್ದಂತ ಗ್ರಾಮಸ್ಥರು ಮತ್ತೆ ಶ್ರೀನಿವಾಸ್ ಅವರ ಫ್ಯಾಮಿಲಿ ಮೆಂಬರ್ಸ್ ಭಯ ಬೀಳ್ತಾರೆ. ಶ್ರೀನಿವಾಸ್ ಅಷ್ಟಕ್ಕೆ ನಿಲ್ಲಿಲ್ಲ. ಅವನ ಫ್ರೆಂಡ್ಸನ್ನೆಲ್ಲ ಕರ್ಕೊಂಡು ಆ ದೇವಾಲಯದೊಳಗೆ ಡ್ರಿಂಕ್ಸ್ನ ಮಾಡ್ತಾ ಕೆಟ್ಟ ಕೆಟ್ಟ ಮಾತುಗಳನ್ನ ಯೂಸ್ ಮಾಡ್ಕೊಂಡು ಹಾಡುಗಳನ್ನ ಹಾಡ್ಕೊಂಡು ಅಲ್ಲೇ ಕೂತ್ಕೊಂಡಿದ್ರು. ಈ ರೀತಿ ದೇವಸ್ಥಾನದೊಳಗೆ ಇಡೀ ರಾತ್ರಿ ಪಾರ್ಟಿ ಮಾಡಿ ಶ್ರೀನಿವಾಸ್ ಮನೆಗೋಗಿ ಮಲ್ಕೊಂಡಾಗ ಅವನ ಕಿವಿ ಹತ್ರ ಭಯಾನಕ ಸ್ವರ ಕೇಳಿಬರತ್ತೆ, ನಿನ್ನ ರಕ್ತವನ್ನ ನನ್ನ ನೆಲದ ಮೇಲೆ ಹರ್ಸೆ ಹರಿಸ್ತೀನಿ ಅಂತ. ಮಲ್ಗಿದ್ ಐದೇ ನಿಮಿಷಕ್ಕೆ ಈ ತರ ವಾಯ್ಸ್ ಬಂತಲ್ಲ ಅಂತ ಬೆಚ್ಚ ಬಿದ್ದೆದ್ದು ಎಲ್ಲಾ ಕಡೆ ತಿರುಗ್ ನೋಡಿದಾಗ ಅಲ್ಲಿ ಯಾರೂ ಇರ್ಲಿಲ್ಲ. ಸರಿ, ಏನೋ ಕೆಟ್ಟ ಕನ್ಸಿರ್ಬೇಕನ್ನೋ ಅಂತ ಮತ್ತೆ ಒಂದ್ ಸ್ವಲ್ಪ ಹೊತ್ತು ಮಲ್ಗಿ ಎದ್ದು ರೆಡಿಯಾಗಿ ಹೊರಗೋಗ್ಬೇಕಿತ್ತು. ಅವ್ರ ಹೆಂಡತಿ ಹತ್ರ ಹೋಗಿ ತಿಂಡಿ ಬಡಿಸ್ಕೊಡು, ಹೊಟ್ಟೆ ಹಸಿತಾ ಇದೆ ಅಂತ ಕೇಳ್ತಾರೆ. ಆದ್ರೆ ಶ್ರೀನಿವಾಸ್ ಮಾಡ್ದಂತ ಆ ಕೆಲ್ಸದಿಂದ ಮನೇಲಿ ಅವ್ರ ಹತ್ರ ಯಾರೂ ಮಾತಾಡ್ಸೋದಕ್ಕೆ ರೆಡಿ ಆಗಿರ್ಲಿಲ್ಲ. ಆಗ ಶ್ರೀನಿವಾಸ್, ಸರಿ, ನನ್ನ ಹತ್ರ ಯಾರು ಮಾತಾಡ್ಸಿಲ್ಲ ಅಂದ್ರೆ ನನ್ಗೇನು ಬೇಜಾರಿಲ್ಲ, ನನ್ ಕೆಲ್ಸ ನಾನ್ ಮಾಡೇ ಮಾಡ್ತೀನಿ, ಆ ದೇವಾಲಯದ ಜಾಗದಲ್ಲಿ ಬಾರ್ನ ಕಟ್ಟೆ ಕಟ್ತೀನಿ ಅಂತ ಹೇಳ್ತಾನೆ. ಈ ರೀತಿ ಹೇಳಿ ಕಿಚನ್ಗೆ ಹೋಗಿ ಅವನು ಒಂದು ಪ್ಲೇಟಲ್ಲಿ ಅನ್ನ ಎಲ್ಲ ಬಡಿಸ್ಕೊಂಡು ಒಂದೆರಡು ತುತ್ತು ತಿನ್ನೋ ತನಕ ಎಲ್ಲ ನಾರ್ಮಲ್ ಆಗೇ ಇತ್ತು. ತಿಂತಾ ತಿಂತಾ ಅವನ್ಗೆ ಅನ್ನದಿಂದ ರಕ್ತದ ವಾಸನೆ ಬರೋದಕ್ಕೆ ಶುರು ಆಗತ್ತೆ, ಮತ್ತೆ ಹೊಟ್ಟೆ ನೋವು ಕಾಣಿಸ್ಕೊಳತ್ತೆ. ಮತ್ತೆ ಇಮಿಡಿಯೇಟ್ ಆಗಿ ಅವನು ಪ್ಲೇಟ್ ಮೇಲೇನೆ ರಕ್ತದ ವಾಂತಿಯನ್ನ ಮಾಡ್ತಾನೆ. ಅವನ ಮೂಗಿಂದ ಕೂಡ ರಕ್ತ ಹೊರಬರತ್ತೆ. ಇದನ್ನ ನೋಡ್ದಂತ ಶ್ರೀನಿವಾಸ್ ಫ್ಯಾಮಿಲಿಯವರೆಲ್ಲಾರು ಭಯ ಬಿದ್ರು. ಆದ್ರೆ ಅವನ ಮೇಲೆ ಕರುಣೆ ತೋರಿಸ್ಲಿಲ್ಲ. ಇನ್ನು ಮುಂದಕ್ಕೆ ಹೋಗ್ತಾ ಹೋಗ್ತಾ ಕಾನ್ಸಿಕ್ವೆನ್ಸಸ್ ವರ್ಸ್ಟ್ ಆಗತ್ತೆ ಅಂತ ಅವ್ರ ಫ್ಯಾಮಿಲಿ ಅವ್ರಿಗೆಲ್ಲರಿಗೂ ಚೆನ್ನಾಗ್ ಗೊತ್ತಿತ್ತು. ಅವ್ರ ಮನೆಯವರೆಲ್ಲ ಸೇರಿ ಶ್ರೀನಿವಾಸ್ ಹತ್ರ ಇನ್ನೂ ನಿನ್ ಜೊತೆ ಹಲವಾರು ಘಟನೆ ನಡೆಯೋದಿದೆ, ಎಲ್ಲದಕ್ಕೂ ಸಿದ್ಧವಾಗಿರು ಅಂತ ಹೇಳ್ತಾರೆ. ಆದ್ರೆ ಶ್ರೀನಿವಾಸ್ ಅದ್ಯಾವ್ದಕ್ಕೂ ತಲೆ ಕೆಡಿಸ್ಕೊಳ್ದೆ, ಹಿಂದಿನ ದಿನ ಕುಡ್ದಿದ್ನಲ್ಲ ಆಲ್ಕೋಹಾಲ್, ಅದ್ರಲ್ಲಿ ಮಿಸ್ಟೇಕ್ ಆಗಿರ್ಬೋದು ಅಂತ ಯೋಚನೆ ಮಾಡಿ ಸುಮ್ನಾಗ್ ಹೋಗ್ತಾನೆ. ಮತ್ತೆ ನೆಕ್ಸ್ಟ್ ದಿನ ಶ್ರೀನಿವಾಸ್ ಮಲ್ಕೊಂಡಿದ್ದಾಗ ಅವನ ಕಣ್ಣುಗಳು ಕೆಂಪಾಗಿ ಊದ್ಕೊಂಡ್ಬಿಟ್ಟಿತ್ತು. ಮತ್ತೆ ಅವನ ಮಖದಲ್ಲಿ ಕೋಪದ ಭಾವ ಎದ್ದು ಕಾಣ್ತಾ ಇತ್ತು. ಇದನ್ನ ನೋಡ್ದಂತ ಶ್ರೀನಿವಾಸ್ ಅವ್ರ ತಾಯಿ ಶ್ರೀನಿವಾಸ್ ಹತ್ರ ಹೋಗಿ, ಮಗ ಇನ್ನೂ ಕಾಲ ಮಿಂಚಿಲ್ಲ, ಚಂಡಿ ತಾಯಿ ಎದುರುಗಡೆ ಹೋಗಿ ನಿನ್ ತಪ್ಪನ್ನ ಒಪ್ಕೋ, ಖಂಡಿತವಾಗ್ಲೂ ಅವಳು ನಿನ್ನ ಕ್ಷಮಿಸೇ ಕ್ಷಮಿಸ್ತಾಳೆ ಅಂತ ಹೇಳ್ತಾರೆ. ಮತ್ತೆ ಇನ್ನೂ ನೀನ್ ಈ ಅಹಂಕಾರದಿಂದ ಮೆರಿತಾ ಇದ್ರೆ ಯಾರು ನಿನ್ನ ಕಾಪಾಡೋದಕ್ಕಾಗಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಅದಕ್ಕೆ ಶ್ರೀನಿವಾಸ್, ನಾನ್ ಯಾರ ಹತ್ರನೂ ಕ್ಷಮೆ ಕೇಳಲ್ಲ, ನನ್ ಜೊತೆ ಏನ್ ನಡೆದ್ರೂ ಪರವಾಗಿಲ್ಲ, ನಾನು ಅದನ್ನ ಎದುರಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾನೆ. ಮತ್ತೆ ಅವತ್ತಿನ ದಿನ ರಾತ್ರಿನೇ ಅವನು ಮಲ್ಕೊಂಡಿದ್ದಾಗ ಇದ್ದಕ್ಕಿದ್ದಂಗೆ ಎದ್ದು ನೆಲದ ಮೇಲೆ ಬಿದ್ದು ಹಾವಿನ ರೀತಿ ಆಡೋದಕ್ಕೆ ಶುರು ಮಾಡ್ತಾನೆ. ಮತ್ತೆ ಅವನು ಅವನ ತಲೆಯನ್ನ ಬಾಯನ್ನ ನೆಲಕ್ಕೆ ಚಚ್ಕೊಳ್ಳೋಕೆ ಶುರು ಮಾಡ್ತಾನೆ. ಆದ್ರಿಂದ ಅವನ ಹಲ್ಲುಗಳು ಕೂಡ ಚೂರ್ ಚೂರ್ ಆಗೋಗತ್ತೆ. ಮತ್ತೆ ಮೂಗತ್ರ ಇಲ್ಲಿ ಒಡೆದೋಗಿ ರಕ್ತ ಹೊರಬರಕ್ ಶುರು ಆಗತ್ತೆ. ಇದನ್ನೆಲ್ಲ ನೋಡ್ತಾ ಇದ್ದಂತ ಫ್ಯಾಮಿಲಿ ಮೆಂಬರ್ಸ್ ಏನು ಮಾಡ್ದಿರಾ ಸುಮ್ನಿರ್ತಾ ಇದ್ರು. ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಚಂಡಿ ತಾಯಿಯ ಕೋಪ ಯಾವ ರೀತಿ ಇರತ್ತೆ ಅಂತ. ಈ ಘಟನೆ ಆದ ನಂತರ ಶ್ರೀನಿವಾಸ್ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲಾರು ಸೇರ್ಕೊಂಡು ಅವನ್ನ ಹತ್ರದಲ್ಲೇ ಇದ್ದಂತ ಕ್ಲಿನಿಕ್ ಕರ್ಕೊಂಡೋಗಿ ಡ್ರೆಸ್ಸಿಂಗ್ ಎಲ್ಲ ಮಾಡಿಸ್ಕೊಂಡು ಮನೆ ಕರ್ಕೊಂಡ್ ಬರ್ತಾರೆ. ದಿನದಿಂದ ದಿನಕ್ಕೆ ಶ್ರೀನಿವಾಸ್ ದೇಹದ ಮೇಲೆ ವಿಚಿತ್ರ ಗುರುತುಗಳು ಕಂಡು ಬರಕ್ ಶುರು ಆಗತ್ತೆ. ಮತ್ತೆ ಅದರಿಂದ ರಕ್ತ ಹೊರ ಬರ್ತಾ ಇತ್ತು. ಮತ್ತೆ ಕೆಲವೊಮ್ಮೆ ಅಂತೂ ಶ್ರೀನಿವಾಸ್ ರಾತ್ರಿ ಹೊತ್ತು ಮಲ್ಕೊಂಡಿದ್ದಾಗ ಅವನ ಬಾಯಿ ಇದ್ದಕ್ಕಿದ್ದಂಗೆ ಕಹಿ ಅನ್ಸೋದಕ್ ಶುರು ಆಗೋದು. ಎದ್ದು ನೋಡ್ಕೊಂಡಾಗ ಅವನ ಬಾಯಿಯೊಳಗೆ ರಕ್ತ ತುಂಬಿರ್ತಾ ಇತ್ತು, ನಾಲ್ಗೆ ಸೀಳೋಗಿರೋದು ಮತ್ತೆ ನಾಲ್ಗೆ ಕಪ್ಪಾಗಿರ್ತಾ ಇತ್ತು. ಈ ರೀತಿ ದೃಶ್ಯಗಳನ್ನ ನೋಡ್ತಾ ಇದ್ದಂತ ಅವ್ರ ಮನೆಯವರೆಲ್ಲ ಸ್ವಲ್ಪ ತಲೆ ಕೆಡಿಸ್ಕೊಳ್ಳೋದಕ್ಕೆ ಶುರು ಮಾಡ್ಕೊಂತಾರೆ. ಶ್ರೀನಿವಾಸ್ ಜೊತೆಗೆ ನಡೀತಾ ಇದ್ದಂತ ವಿಚಿತ್ರ ಘಟನೆಗಳು ಇಲ್ಲಿಗೆ ನಿಲ್ಲಿಲ್ಲ. ಇಷ್ಟು ದಿನ ಅವನ ದೇಹದಿಂದ ರಕ್ತ ಒಂದಲ್ಲ ಒಂದು ರೀತಿನಲ್ಲಿ ಹೊರಗ್ ಬರ್ತಾ ಇತ್ತು. ಆದ್ರೆ ಈಗ ಅವನ್ಗೆ ರಕ್ತದ ಹಸಿವು ಹೆಚ್ಚಾಗಿತ್ತು. ರಾತ್ರಿ ಹೊತ್ತು ಮನೆಯಲ್ಲಿ ಎಲ್ಲಾರು ಮಲ್ಗಿರ್ಬೇಕಾದ್ರೆ ಶ್ರೀನಿವಾಸ್ ಮನೆ ಈಚೆ ಹೋಗಿ ಯಾವ ಪ್ರಾಣಿ ಸಿಗತ್ತೋ ಆ ಪ್ರಾಣಿನ ಹಿಡ್ಕೊಂಡ್ಬಂದು ಮನೆ ಮುಂದೆನೆ ಕೂತು ಅದನ್ನ ತಿಂತಾ ಇದ್ದ. ಮತ್ತೆ ಅದ್ರ ರಕ್ತನ ಕುಡಿತಾ ಇದ್ದ. ಅದು ನಾಯಿ, ಹಂದಿ, ಕೋಳಿ, ಕುರಿ, ಮೊಲ ಯಾವುದೇ ಆಗಿರ್ಲಿ ತಗೊಂಬಂದು ಮನೆ ಮುಂದೆ ಕೂತು ಕಚ್ಚಿ ಕಚ್ಚಿ ತಿಂತಾ ಇದ್ದ. ಮತ್ತೆ ಮನೆಯವರೆಲ್ಲ ಬೆಳಿಗ್ಗೆ ಎದ್ದು ನೋಡಿದಾಗ ಮನೆ ಮುಂದೆ ಪ್ರಾಣಿಗಳು ಸತ್ತು ಬಿದ್ದಿರೋದು ಮತ್ತೆ ಅಲ್ಲಲ್ಲಿ ರಕ್ತವಾಗಿರೋದು. ಇದನ್ನೆಲ್ಲ ನೋಡ್ದಂತ ಶ್ರೀನಿವಾಸ್ ಅವ್ರ ತಾಯಿ ತಿರ್ಗಾ ಶ್ರೀನಿವಾಸ್ ಹತ್ರ ಹೋಗಿ, ನೋಡು ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಸಲಿ ಬಾ ನೀನು, ಆ ದೇವಾಲಯದಿಂದ ಹೊರಗಿಟ್ಟಿದ್ಯಲ್ಲ ಚಂಡಿದೇವಿಯ ಮೂರ್ತಿಯನ್ನ, ಅಲ್ಲೋಗ್ ನಿಂತು ಕ್ಷಮೆ ಕೇಳು, ಎಲ್ಲಾ ಸರಿ ಹೋಗತ್ತೆ ಅಂತ ಹೇಳ್ತಾರೆ. ಆಗ ಶ್ರೀನಿವಾಸ್ ಕೂಡ ಅವನ್ ಜೊತೆಗ್ ನಡೀತಾ ಇದ್ದಂತ ಆ ನರಳಾಟವನ್ನ ಸಹಿಸ್ಕೊಳಕಾಗ್ದೆ ಸರಿ ಬನ್ನಿ ಅಂತ ಹೇಳಿ ಅವ್ರ ತಾಯಿ ಜೊತೆ ಆ ವಿಗ್ರಹದ ಹತ್ರ ಹೋಗ್ತಾನೆ. ವಿಗ್ರಹದ ಹತ್ರ ಹೋಗ್ತಾ ಇದ್ದಂಗೆ ಶ್ರೀನಿವಾಸ್, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ತಾಯಿ, ನಾನು ನಿನ್ನ ಜಾಗದಿಂದ ಹೊರಗ್ ತಗೊಂಬಂದು ತಪ್ಪು ಮಾಡಿದೀನಿ, ಅದಕ್ಕೆ ಪಶ್ಚಾತ್ತಾಪವಾಗಿ ನಾನು ನಿನ್ನ ಅಲ್ಲೇ ಪುನರ್ಸ್ಥಾಪನೆ ಮಾಡ್ತೀನಿ, ಮತ್ತೆ ಜೀವನದುದ್ದಕ್ಕೂ ನಾನು ನಿನ್ನ ವಿಷಯದಲ್ಲಿ ಯಾವುದೇ ರೀತಿ ತಪ್ಪು ಮಾಡಲ್ಲ ಅಂತ ಕೇಳ್ಕೊಂತಾನೆ. ಆಗ ಹೇಳಿ ಶ್ರೀನಿವಾಸ್ ದೇವಿ ಮೂರ್ತಿಯನ್ನ ಮುಟ್ತಾ ಇದ್ದಂಗೆನೆ ಕರೆಂಟ್ ಹೊಡೆದಂಗ್ ಫೀಲ್ ಆಗತ್ತೆ. ಮತ್ತೆ ಅದೇ ಸಮಯದಲ್ಲಿ ಅವನ ದೇಹ ಕೂಡ ಅಲ್ಲೇ ಪ್ಯಾರಲೈಸ್ ಆಗ್ಬಿಡತ್ತೆ. ಅವನನ್ನ ಆ ಪರಿಸ್ಥಿತಿನಲ್ಲಿ ನೋಡ್ದಂತ ಅವರ ತಾಯಿ ಜೋರಾಗಿ ಕೂಕೊಂತಾರೆ. ಮತ್ತೆ ಗ್ರಾಮಸ್ಥರ ಸಹಾಯದಿಂದ ಅವನನ್ನ ಮನೆ ಕರ್ಕೊಂಡು ಹೋಗ್ತಾರೆ. ಶ್ರೀನಿವಾಸ್ನ ಈ ಪರಿಸ್ಥಿತಿ ನೋಡಿ ಫ್ಯಾಮಿಲಿಯವರು ಮತ್ತೆ ಗ್ರಾಮಸ್ಥರು ಭಯ ಬಿದ್ದೋಗ್ತಾರೆ. ಇದರಿಂದ ಬೇಸತ್ತು ಶ್ರೀನಿವಾಸ್ ಅವ್ರ ತಂದೆ ಚಂಡಿದೇವಿಯ ಶಾಪವನ್ನ ಇವನ್ ಮೇಲಿಂದ ಹೇಗಾದ್ರೂ ಮಾಡಿ ತೆಗಿಬೇಕು ಅಂತ ಹೇಳಿ ಕಾಶಿಯಿಂದ ಒಬ್ರು ಅಘೋರಿನ ಕರ್ಕೊಂಡ್ಬರ್ತಾರೆ. ಆ ಅಘೋರಿ ಮೂರ್ತಿ ಇಲ್ಲದ ದೇವಾಲಯದೊಳಗೆ ಹೋಗಿ ಸ್ವಲ್ಪ ಹೊತ್ತು ಧ್ಯಾನ ಮಾಡ್ತಾರೆ. ಧ್ಯಾನ ಮುಗೀತಾ ಇದ್ದಂಗೆ ಆ ಅಘೋರಿ ಶ್ರೀನಿವಾಸ್ ಅವ್ರ ತಂದೆ ತಾಯಿ ಹತ್ರ ಬಂದು, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಚಂಡಿದೇವಿಯ ಭೀಕರವಾದ ಶಾಪ ನಿಮ್ ಮಗನ್ ಮೇಲಿದೆ. ನಿಮ್ ಮಗ ದೇವಾಲಯದೊಳಗಿದ್ದಂತ ಮೂರ್ತಿಯನ್ನ ಈಚೆ ತೆಗ್ದಾಕಿ ಬಹಳ ದೊಡ್ಡ ತಪ್ಪು ಮಾಡಿದಾನೆ. ಅದ್ರಿಂದ ಈ ದೇವಾಲಯ ಅಶುದ್ಧವಾಗಿದೆ, ಈಗಾಗ್ಲೇ ಶ್ರೀನಿವಾಸನ ಆತ್ಮಕ್ಕೆ ಚಂಡಿದೇವಿ ಹಿಂಸೆ ಕೊಟ್ಟಾಗಿದೆ, ಮತ್ತೆ ಆ ದೇವಿಯ ಶಾಪದಿಂದ ಅವನು ನಿಧಾನಕ್ಕೆ ರಕ್ತ ಪಿಶಾಚಿಯಾಗಿ ಬದಲಾಗ್ತಾ ಇದ್ದಾನೆ ಅಂತ ಹೇಳ್ತಾರೆ. ಅದಕ್ಕೆ ಹೇಳೋದು, ಉಗ್ರ ಸ್ವರೂಪ ದೇವಾನ್ ದೇವತೆಗಳು ಎಲ್ಲೆಲ್ಲಿರ್ತಾರೋ ಅವ್ರಿಗೆ ನಮ್ಮ ಕೆಟ್ಟ ಆಚಾರ ವಿಚಾರಗಳಿಂದ ನೋವ್ಸಕ್ ಹೋಗ್ಬಾರ್ದು. ಒಬ್ಬ ನಾರ್ಮಲ್ ಮನುಷ್ಯನ ದೇಹದಲ್ಲಿ ರಕ್ತ ಪಿಶಾಚಿಯ ಆವಾಹನೆ ಖುದ್ದು ಆ ದೇವಿ ಮಾಡಿದ್ದಾರೆ ಅಂದಾಗ ಆ ದೇವಿಗೆ ಎಷ್ಟು ಕೋಪ ಬಂದಿರ್ಬೋದು ಮತ್ತೆ ಎಷ್ಟು ಬೇಜಾರಾಗಿರ್ಬೋದು ಅಂತ ನೀವೇ ಯೋಚನೆ ಮಾಡಿ. ಆ ಅಘೋರಿಗಳು ದೇವಾಲಯದ ಹೊರಗಿದ್ದಂತ ಆ ಮೂರ್ತಿಯನ್ನ ವಾಪಸ್ ದೇವಸ್ಥಾನದೊಳಗೆ ತಗೊಂಬಂದು ಪುನರ್ಸ್ಥಾಪನೆ ಮಾಡ್ತಾರೆ. ಮತ್ತೆ ಇಡೀ ರಾತ್ರಿ ಚಂಡಿ ದೇವಿಯ ಮೂರ್ತಿ ಮುಂದೆ ಕೂತ್ಕೊಂಡು ಜಪವನ್ನ ಮಾಡ್ತಾರೆ. ಕಪ್ಪು ದಾರ, ನಿಂಬೆಹಣ್ಣು, ಭಸ್ಮ, ಹುಲಿ ಚರ್ಮವನ್ನ ದೇವಿಗೆ ಅರ್ಪಿಸಿ ಅವ್ರನ್ನ ಶಾಂತಗೊಳಿಸೋ ಪ್ರಯತ್ನ ಮಾಡ್ತಾರೆ. ಮತ್ತೆ ಅವ್ರನ್ನ ಶಾಂತಗೊಳಿಸೋದಿಕ್ಕೆ ಅಂತಾನೆ ಹಲವಾರು ಬಲಿಗಳು ಕೂಡ ನಡೆಯುತ್ತೆ. ದೇವಿನ ಶಾಂತಗೊಳಿಸಿದ ನಂತರ ಆ ಘೋರಿಗಳು ಶ್ರೀನಿವಾಸ್ನ ದೇವಸ್ಥಾನದೊಳಗ್ ಕರ್ಕೊಂಬರಕ್ ಹೇಳ್ತಾರೆ. ಗ್ರಾಮಸ್ಥರೆಲ್ಲ ಹೋಗಿ ಶ್ರೀನಿವಾಸ್ನ ಹೊತ್ಕೊಂಡ್ಬಂದು ದೇವಸ್ಥಾನದೊಳಗ್ ಮಲಗಿಸ್ತಾರೆ. ಮತ್ತೆ ಶ್ರೀನಿವಾಸ್ ಮುಂದೆ ಕೂತು ಆ ಘೋರಿಗಳು ಎಷ್ಟೋ ಗಂಟೆಗಳ ಕಾಲ ಜಪವನ್ನ ಮಾಡ್ತಾರೆ. ಆ ಮಂತ್ರ ಜಪ ನಡಿಬೇಕಾದ್ರೆ ಇದ್ದಕ್ಕಿದ್ದಂಗೆ ಶ್ರೀನಿವಾಸ್, ನಾನು ರಕ್ತದಿಂದನೇ ಹುಟ್ಟಿದ್ದು, ನನ್ನನ್ನ ರಕ್ತದೊಂದಿಗೆ ಅಂತ್ಯಗೊಳಿಸ್ಬೇಕು ಅಂತ ಜೋರಾಗಿ ಕಿರುಚ್ಕೊಳಕ್ ಶುರು ಮಾಡ್ತಾನೆ. ಮತ್ತೆ ಪ್ಯಾರಲೈಸ್ ಆದ ಅವನ ದೇಹದ ಒಳಗಿನ ಮೂಳೆಗಳು ಒಡೆದೋಗೋ ಹಾಗೆ ಸದ್ದುಗಳು ಕೇಳ್ಬರಕ್ ಶುರು ಆಗತ್ತೆ. ಮತ್ತೆ ಹಾವಿನ ರೀತಿನಲ್ಲಿ ಇಡೀ ದೇವಾಲಯವನ್ನ ಓಡಾಡಕ್ ಶುರು ಮಾಡ್ತಾನೆ. ಮೂರು ಗಂಟೆಗಳ ಕಾಲ ಮಂತ್ರ ಜಪ ಮತ್ತೆ ಭೀಕರ ಹೋರಾಟದ ನಂತರ ದೇವಿಯ ವಿಗ್ರಹದ ಮುಂದೆ ಶ್ರೀನಿವಾಸ್ ಕುಸಿದ್ ಬೀಳ್ತಾನೆ. ಅವನ ದೇಹದಿಂದ ಕೊನೆ ಬಾರಿ ಕಪ್ಪು ರಕ್ತ ಬಾಯಿಂದ ಹೊರಗ್ ಬರತ್ತೆ ಮತ್ತೆ ಜೋರಾಗಿ ಕಿರುಚ್ಕೊಂತಾನೆ. ಫೈನಲಿ ಅಲ್ಲಿ ಬಂದಂತ ಅಘೋರಿಗಳು ಆ ದೇವಿನ ಶಾಂತಗೊಳಿಸ್ತಾರೆ ಮತ್ತೆ ಶ್ರೀನಿವಾಸ್ನ ಸರಿ ಮಾಡ್ತಾರೆ. ಈ ಘಟನೆ ನಡೆದ ನೆಕ್ಸ್ಟ್ ದಿನ ಇಂದಾನೆ ದೇವಾಲಯದ ಜಾಗ ಏನಿತ್ತೋ ಅದು ಕಂಪ್ಲೀಟ್ ಆಗಿ ಶಾಂತವಾದ ವಾತಾವರಣಕ್ಕೆ ಬದಲಾಗತ್ತೆ. ಆ ಗ್ರಾಮದ ಜನ ಇವತ್ತಿಗೂ ಆ ಚಂಡಿ ದೇವಿನ ತುಂಬಾ ನಂಬ್ತಾರೆ. ಮತ್ತೆ ಆ ದೇವಿ ಆ ಗ್ರಾಮಸ್ಥರನ್ನ ಇವತ್ತಿಗೂ ಕಾಪಾಡ್ಕೊಂಡ್ ಬರ್ತಾ ಇದೆ. ಮತ್ತೆ ಹಾ, ಆ ಶ್ರೀನಿವಾಸ್ ಅವರು ಬದುಕಿಲ್ಲ. ಈ ಘಟನೆ ನಡೆದ ಮೂರೇ ವರ್ಷಕ್ಕೆ ಹೃದಯಾಘಾತದಲ್ಲಿ ಅವ್ರು ತೀರ್ಕೊಂತಾರೆ. ಬಟ್ ಆ ಮೂರು ವರ್ಷದ ಟೈಮ್ ಪೀರಿಯಡ್ ಅಲ್ಲಿ ಚಂಡಿದೇವಿ ಪ್ರತಿದಿನ ಅವ್ರ ಕನ್ಸಲ್ಲಿ ಕಾಣಿಸ್ಕೊಂತಾ ಇದ್ರು. ಈ ಒಂದು ಭಯಾನಕ ಘಟನೆ ನಡೆದಿದ್ದು ಈ ಸ್ಟೋರಿನ ಕಳಿಸಿದಂತ ಸಚಿನ್ ಅವ್ರ ತಂದೆ ಶ್ರೀನಿವಾಸ್ ಅವ್ರ ಜೊತೆ. ಯಾರೇ ಆಗಿರ್ಲಿ ಏನೇ ಆಗಿರ್ಲಿ, ದೇವಸ್ಥಾನದ ಸ್ಥಳದಲ್ಲಿ ಯಾವುದೇ ಕಾರಣಕ್ಕೂ ಧರ್ಮಕ್ಕೆ ವಿರುದ್ಧವಾಗಿ ಯಾವುದೇ ಕೆಲಸನೂ ಮಾಡಕ್ ಹೋಗ್ಬಾರ್ದು. ಇನ್ ಕೇಸ್ ಹೋದ್ವಿ ಅಂತ ಹೇಳಿದ್ರೆ ನಮ್ ಜೊತೆ ಏನೇನ್ ನಡಿಬೋದು ಅನ್ನೋದನ್ನ ನಾವೇ ಊಹಿಸ್ಕೊಳಕ್ಕಾಗಲ್ಲ. ಇವತ್ತಿನ ಈ ಕಂಟೆಂಟ್ ಹೆಂಗಿತ್ತು ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ಮತ್ತೆ Horror stories ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.